ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ನಮ್ಮ ಅಜ್ಜಿ ಮಾಡುವಂಥ ಒಂದು ರೆಸಿಪಿನ ಶೇರ್ ಮಾಡ್ಕೊಳತ್ತೇನೆ ರೀ. ಇದಕ್ಕೆ ಉದ್ದಿನ ಹಿಟ್ಟಿನ ಪಳು ಅಂತಾರೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತೆ ರೀ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗೆ ರೆಡಿ ಆಗುವಂಥ ಒಂದು ರೆಸಿಪಿ ರೀ ಇದು. ಬರ್ರಿ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಇಲ್ಲೇ 1 ಕಪ್ ಆಗುವಷ್ಟು ನಾನು ಉದ್ದಿನ ಬೇಳೆನ ತೊಗೊಂಡೇನಿ ರೀ. ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿಬಿಟ್ಟು ಇದನ್ನು ಒರೆಸಿ ತೊಗೊಳ್ಬೇಕಾಗ್ತೈತೆ ರೀ. ಈಗ ಇದನ್ನು ಒಂದು ತವಾದೊಳಗೆ ಹಾಕ್ಕೊಂಡು ಮೀಡಿಯಮ್ ಟು ಲೋ ಫ್ಲೇಮ್ ಒಳಗಿಟ್ಟು ಹುರ್ಕೊಳ್ಬೇಕಾಗ್ತೈತೆ ರೀ. ಈ ರೀತಿ ಉದ್ದಿನಬೇಳೆ ಎಲ್ಲನೂ ಗೋಲ್ಡನ್ ಕಲರ್ ಬರ್ಬೇಕು ರೀ. ಅಲ್ಲಿವರೆಗೆ ಇದನ್ನು ಚಲೋ ತಂಗ ಹುರಿಬೇಕು ರೀ. ಈಗ ನೋಡಿರಿ ಉದ್ದಿನಬೇಳೆ ಎಷ್ಟು ಮಸ್ತ್ ಹುರಿದಾವ ಅಂಥೇಳಿ. ಈ ರೀತಿಯಾಗಿ ಎಲ್ಲ ಉದ್ದಿನಬೇಳೆನೂ ಹುರ್ಕೊಳ್ಬೇಕಾಗ್ತೈತೆ ರೀ. ಇದೆಲ್ಲ ಹೊತ್ತಿಸ್ಬೇಡ್ರಿ, ಹಂಗೆ ಚಲೋ ತಂಗ ಕಲರ್ ಬರ್ಬೇಕು ಅಷ್ಟೇ ರೀ, ಗೋಲ್ಡನ್ ಕಲರ್. ಅಲ್ಲಿವರೆಗೆ ಇದನ್ನು ಹುರ್ಕೊಳ್ಬೇಕು ರೀ. ಈಗ ನೋಡಿರಿ ಇದು ಹುರಿದಾದ್ಮೇಲೆ ಒಂದು ಪ್ಲೇಟ್ ಒಳಗೆ ತೆಗೆದು ಇಟ್ಕೊಳತ್ತೀನಿ. ಇದು ಪೂರ್ತಿ ಎಲ್ಲನೂ ತಣ್ಣಗಾಗಬೇಕು ಅದಕ್ಕಂಥೇಳಿ. ಈ ರೀತಿ ಪ್ಲೇಟ್ ಒಳಗೆ ಹಾಕಿ ಇಡೋದ್ರಿಂದ ಬೇಗ ತಣ್ಣಗಾಗ್ತೈತಿ. ಇದೆಲ್ಲನೂ ತೆಗೆದಿಟ್ಮೇಲೆ ಅದ ತವಾದೊಳಗೆ ನಾನು ಒಂದು 7ರಿಂದ 8 ಹಸಿಮೆಣ್ಸಿಕಾಯಿನ ಫ್ರೈ ಮಾಡ್ಕೊಳತ್ತೀನಿ ರೀ. ಇದಕ್ಕೆ ಉದ್ದಿನ ಪಳು ಏನು ಮಾಡತ್ತೀವಲ್ಲ ರೀ, ಇದಕ್ಕೆ ಹಸಿಮೆಣ್ಸಿಕಾಯಿ ಖಾರನ ಹಾಕ್ಬೇಕಾಗ್ತೈತೆ ರೀ. ಈಗ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಬಿಟ್ಟು ಮೆಣ್ಸಿಕಾಯಿ ಎಲ್ಲನೂ ಚಲೋ ತಂಗೆ ಫ್ರೈ ಮಾಡ್ಬೇಕು ರೀ. ನಡುವೆ ಏನಾರೇ ಮೆಣ್ಸಿಕಾಯಿ ಹುರಿಬೇಕಾದ್ರೆ ಘಾಟ್ ಅನ್ಸಿದ್ರೆ ಇದಕ್ಕೆ ಸ್ವಲ್ಪನ ಉಪ್ಪು ಹಾಕ್ಕೊಂಡು ಹುರ್ಕೊಡ್ರಿ. ಈಗ ನೋಡಿರಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಹುರಿಯಾತನೆ. ಈಗ ಇವು ನೋಡಿರಿ ಪೂರ್ತಿಯಾಗಿ ಮೆಣ್ಸಿಕಾಯಿ ಹುರಿದಾವ್ರಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಮೆಣ್ಸಿಕಾಯಿ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕಾಗ್ತೈತೆ ರೀ. ಉದ್ದಿನಬೇಳೆನೂ ಆರ್ಲಿಕ್ಕೆ ಇಟ್ಟಿದ್ದು ರೀ, ಅದು ಪೂರ್ತಿ ಎಲ್ಲನೂ ತಣ್ಣಗಾಗ್ಯಾವ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ ಒಳಗೆ ನಾನು ಹಾಕ್ಕೊಳತ್ತೇನೆ ರೀ. ಇದನ್ನು ಚಲೋ ತಂಗ ಪೌಡ್ರ್ ಮಾಡ್ಕೊಳ್ಬೇಕು ರೀ. ತರಿ ತರಿಯಾಗಿ ರುಬ್ಬಕ್ಕೆ ಹೋಗ್ಬೇಡ್ರಿ, ಪೂರ್ತಿ ಪೌಡ್ರ್ ಆದ್ರೆ ಟೇಸ್ಟ್ ಮಸ್ತ್ ಇರ್ತೈತೆ ರೀ ಉದ್ದಿನ ಹಿಟ್ಟಿನ ಪಳುವಿಗೆ. ಇದನ್ನು ನೀವು ಡಬ್ಬಿ ಒಳಗೆ ಸ್ಟೋರ್ ಮಾಡಿ ಎಷ್ಟು ತಿಂಗಳು ಬೇಕಾದ್ರೂ ಆರಾಮ್ಸೆ ಇಡ್ಬೋದು ರೀ. ಫ್ರಿಜ್ ಒಳಗೆ ಅದು ಇಡಬಾರ್ದು ಅಷ್ಟೇ ರೀ. ಈಗ ನೋಡಿರಿ ಇದನ್ನು ನಾನು ಒಂದು ಬೌಲ್ ಒಳಗೆ ತಕ್ಕೊಳತ್ತೇನೆ. ಈ ರೀತಿಯಾಗಿ ಉದ್ದಿನ ಹಿಟ್ಟು ರೆಡಿ ಆಗ್ತೈತೆ ನೋಡಿರಿ ಪಳು ಮಾಡೋಕೆ. ಇವಾಗಿಲ್ಲಿ ಮೆಣ್ಸಿಕಾಯಿನೂ ತಣ್ಣಗಾಗ್ಯಾವ್ರಿ. ಇದಕ್ಕೆ ಒಂದು 5ರಿಂದ 6 ಬೆಳ್ಳುಳ್ಳಿ ಹೆಸರು ಹಾಕಿಬಿಟ್ಟು ನಾನು ಗುಂಡ್ಕಲ್ಲಿಂದ ಇದೇ ತವಾದೊಳಗೆ ಜಜ್ಜಾತೇನೆ ರೀ. ನೀವು ಬೇಕಿದ್ರೆ ಕಲ್ಲು ಇತ್ತಂದ್ರೆ ಕಲ್ಲೊಳಗೆ ಜಜ್ಬೋದು, ಇಲ್ಲಾಂದ್ರೆ ಮಿಕ್ಸಿ ಜಾರೊಳಗೂ ಹಾಕಿ ರುಬ್ಕೊಳ್ಬೋದು ರೀ. ನೋಡಿರಿ ಈ ರೀತಿಯಾಗಿ ಇದನ್ನು ಕುಟ್ಕೊಂಡು ರೆಡಿ ಮಾಡೇನಿ ರೀ ಹಸಿಮೆಣ್ಸಿಕಾಯ್ದು ಖಾರನ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆನೂ ವಿಡಿಯೋಗಳನ್ನ ಶೇರ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಈಗ ನಮ್ಗೆ ಉದ್ದಿನ ಹಿಟ್ಟು ಪಳು ಮಾಡೋಕೆ ಎಷ್ಟು ಬೇಕಲ್ರಿ ಅಷ್ಟನ್ನು ಒಂದು ಬೌಲ್ ಒಳಗೆ ತಕ್ಕೊಳತ್ತೇನೆ ರೀ ಸಪ್ರೇಟಾಗಿ. ಈಗ ಇದಕ್ಕೆ ಒಂದು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೊಳತ್ತೇನೆ ರೀ. ಉಳ್ಳಾಗಡ್ಡಿ ಜಾಸ್ತಿ ಹಾಕಿದ್ರೂ ನಡೀತೈತೆ ರೀ, ಟೇಸ್ಟ್ ಮಸ್ತಾಗಿ ಬರ್ತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇಲ್ಲೇ 1 ಟೀ ಸ್ಪೂನ್ ಆಗುವಷ್ಟು ನಾನು ಹಸಿಮೆಣ್ಸಿಕಾಯಿನ ಪೇಸ್ಟ್ ಮಾಡಿದ್ವಲ್ರಿ ಅದನ್ನು ಹಾಕೊಳತ್ತೇನೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡ್ಬಿಟ್ಟು ಕಲಸ್ಕೊಳ್ಬೇಕಾಗ್ತೈತೆ ರೀ. ಇದಕ್ಕೇನು ಬಿಸಿನೀರು ಹಾಕಿಲ್ಲ ರೀ, ನಾರ್ಮಲ್ ಆಗಿರುವಂಥ ನೀರನ್ನ ಹಾಕೇನಿ.
ಇದು ಸ್ವಲ್ಪ ಮೀಡಿಯಮ್ ಆಗಿ ಕಲಿಸ್ಕೊಳ್ಬೇಕಾಗ್ತೈತೆ ರೀ. ಭಾಳ ಗಟ್ಟಿನೂ ಅಲ್ಲ, ಭಾಳ ತೆಳುವಾಗಿನೂ ಅಲ್ಲ. ನೀರನ್ನ ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ರಿ. ಇದು ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಮತ್ತು ರಾಗಿ ರೊಟ್ಟಿಗೆ ಸೂಪರ್ ಆಗಿರ್ತೈತೆ ರೀ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗೆ ಇಷ್ಟು ಟೇಸ್ಟಿಯಾಗಿ ಉದ್ದಿನ ಹಿಟ್ಟಿನ ಪಳವು ರೆಡಿ ಆಗ್ತೈತೆ ರೀ. ಇದು ಭಾಳ ಜನಕ್ಕೆ ಗೊತ್ತು ಐತೋ ಇಲ್ಲ ಅಂಥೇಳಿ ಗೊತ್ತಿಲ್ಲ ರೀ. ಆದ್ರೆ ಹಳೆ ಕಾಲದೊಳಗೆಲ್ಲನೂ ಭಾಳ ಮಾಡ್ತಿದ್ರು ರೀ ಇದನ್ನು. ನಮ್ಮ ಮನೆಯೊಳಗಂತೂ ಆವಾಗ ಅವಾಗ ಈ ಉದ್ದಿನ ಹಿಟ್ಟಿನ ಪಳವು ಮಾಡ್ತಿರ್ತೀವಿ ರೀ. ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಈ ವಿಡಿಯೋ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ ರೀ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತು ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.